ಈ ಕ್ಷೇತ್ರದಲ್ಲಿ ಪ್ಯಾರಾಮಿಲಿಟರಿ ಬಂದ್ರೆ ನ್ಯಾಯಯುತವಾದ ಚುನಾವಣೆ ನಡೆಯುತ್ತೆ. ಇಲ್ಲ ಅಂದ್ರೆ Rajarajeshwari assembly constituency K G Halli D G Halli ಆಗಿ ಇಲ್ಲಿ ಎಷ್ಟು ಎಣಗಳು ಉರುಳಿಸ್ತಾರೋ ಗೊತ್ತಿಲ್ಲ. ಇಲ್ಲಿ ಎಷ್ಟು ಎಣಗಳು ಉರುಳಿಸ್ತಾರೋ ಗೊತ್ತಿಲ್ಲ. ದನಗಳ ವ್ಯಾಪಾರ, ದನದ ಮಾಂಸ ವ್ಯಾಪಾರ ಮಾಡೋಂಥ ಮಾರ್ಕೆಟ್. ಲೋಕಸಭಾ ಸದಸ್ಯರಾಗಿದ್ದ ಡಿ ಕೆ ಸುರೇಶ್ ಅವ್ರನ್ನ ಆ ವ್ಯಾಪಾರ ಮಾಡೋರೆಲ್ಲ ಒಂದು ತಪಾಸಣೆ ಕರೀತಾರೆ.
ಸಂಸದ ಡಿ ಕೆ ಸುರೇಶ್ ಅವರ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ದನದ ಮಾಂಸದ ವ್ಯಾಪಾರಕ್ಕಾಗಿ, ದನದ ಮಾಂಸವನ್ನು ವ್ಯಾಪಾರ ಮಾಡುವಂತ ವ್ಯಾಪಾರಿಗಳಿಗೋಸ್ಕರ ಸರ್ಕಾರದ ಆಸ್ತಿಗೆ ಹಾನಿ ಮಾಡಿದ್ದಾರೆ. ಪ್ರತಿನಿತ್ಯ ಐವತ್ತು ಸಾವಿರ ಜನ ಓಡಾಡುವಂತ ರಸ್ತೆಯನ್ನ ಹಾನಿ ಮಾಡಿದ್ದಾರೆ ಅಂತ ಡಿ ಕೆ ಸುರೇಶ್ ಅವರ ಮೇಲೆ ಆರ್ ಆರ್ ನಗರ ಶಾಸಕ ಮುನಿರತ್ನ ಗಂಭೀರ ಆರೋಪ ಮಾಡಿರು. ಒಂದು ಧರ್ಮವನ್ನ ಓಲೈಸೋದಕ್ಕೋಸ್ಕರ ರಸ್ತೆಗಳನ್ನು ಒಡೆದು ಹಾಕಿದ್ದಾರೆ ಅಂತ ಡಿ ಕೆ ಸುರೇಶ್ ವಿರುದ್ಧ ಮುನಿರತ್ನ ಆರೋಪಿಸಿರು.
ಮೀನಾಕ್ಷಿ, ಎರಡ್ ಸಾವಿರ ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.